Hi hello everyone, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ 39ನೇ ಸ್ಟಡಿ ವ್ಲಾಗ್ನ ಇಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ನಿನ್ನೆ ಮೊನ್ನೆ ತಾನೇ ಸ್ಟಾರ್ಟ್ ಮಾಡಿದ್ದೀನಿ ಅನಿಸುತ್ತೆ, ಆದರೆ 39 ದಿನ ಆಯಿತು ಫ್ರೆಂಡ್ಸ್. ನಾಳೆಗೆ 40 ದಿನ ಆಗುತ್ತೆ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಕ್ಕೆ ಏನು ಸಿಕ್ತೋ ಬಿಡ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ನನಗೆ ತುಂಬ ಜನ ಫ್ರೆಂಡ್ಸ್ ಸಿಕ್ಕರು, ಸಿಸ್ಟರ್ ಸಿಕ್ಕರು, ಆಮೇಲೆ ಬ್ರದರ್ಸ್ ಸಿಕ್ಕಿದ್ದಾರೆ ಫ್ರೆಂಡ್ಸ್. ತುಂಬಾ ಖುಷಿ ಆಗುತ್ತೆ. ಇದು ನನಗೆ ತುಂಬಾ ಖುಷಿ ಕೊಡುವಂತಹ ವಿಚಾರ ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್ಗಳು ನನಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ನಾನು ಇವತ್ತು ಉತ್ತರ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾನು ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು, ಆ ಕಮೆಂಟ್ಗೆ ನಾನು ರಿಪ್ಲೈ ಸಹ ಕೊಟ್ಟಿದ್ದೀನಿ. ಆದರೆ ಅಲ್ಲಿ ಅಷ್ಟೊಂದು ಸರಿಯಾಗಿ ಗೊತ್ತಾಗಲ್ವಲ್ಲ ಫ್ರೆಂಡ್ಸ್. ಇಲ್ಲಿ ಡೈರೆಕ್ಟಾಗಿ ಮಾತಾಡೋದ್ರಿಂದ ಅವರಿಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಅನ್ನೋದ್ರಿಂದ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಸುಧಾ ಅನ್ನೋರು ಒಂದು ಪ್ರಶ್ನೆನ ಕೇಳಿದರು. ನಾನು ಇವಾಗ ಸ್ಟಡಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ನೋಟ್ಸ್ ಮಾಡ್ಕೊಳ್ತಾ ಸ್ಟಾರ್ಟ್ ಮಾಡಬೇಕಾ ಇಲ್ಲ ಯಾವ ರೀತಿ ಓದಬೇಕು, ಪ್ಲೀಸ್ ಹೇಳ್ಕೊಡಿ ಅಂತ ಕೇಳ್ತಾಯಿದ್ರು. ಇವಾಗ ಸ್ಟಡಿ ಸ್ಟಾರ್ಟ್ ಮಾಡೋ ನನ್ನ ಫ್ರೆಂಡ್ಸ್ಗಳಿಗೆ ನನ್ನ ಕಡೆಯಿಂದ ಸಲಹೆ ಏನಪ್ಪ ಅಂತಂದರೆ, ನೀವು ಫಸ್ಟ್ 6th ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಆಲ್ ಸಬ್ಜೆಕ್ಟು, ಎಲ್ಲ ಸಬ್ಜೆಕ್ಟ್ಗಳನ್ನು ನೀವು ಕ್ಲೀನಾಗಿ, ನೀಟಾಗಿ, ಪರ್ಫೆಕ್ಟಾಗಿ, ಕಂಪ್ಲೀಟಾಗಿ ಓದ್ಕೊಂಡ್ಬಿಡಿ. ಅದು ಯಾವ ರೀತಿಯಪ್ಪ ಅಂತಂದರೆ, ಇವಾಗ ನೋಟ್ಸ್ ಎಲ್ಲ ಮಾಡ್ಕೊಂಡು ಕೊಡೋಕ್ಕೆ ಟೈಮ್ ಇಲ್ಲ. ನೋಟ್ಸ್ ಮಾಡ್ಕೊತ ಕುಂತ್ರೆ ಒಂದು ಪಾಠ ಒಂದು ತಾಸಾಗತ್ತೆ. ಹಾಗಾಗಿ ಏನು ಮಾಡಬೇಕಂತಂದರೆ, ಸುಮ್ಮನೆ ಹೈಲೈಟರ್ ತೊಗೊಂಡು ಇಂಪಾರ್ಟೆಂಟ್ ಯಾವ್ಯಾವ ಅನಿಸುತ್ತಾವಲ್ಲ ಅವಕ್ಕೆಲ್ಲ ಮಾರ್ಕ್ ಮಾಡ್ಕೊಳ್ತಾ ಸುಮ್ಮನೆ ಓದ್ತಾ ಹೋಗಿ. ಒನ್ ಟೈಮ್ ಫುಲ್ ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಟೈಮ್ ಏನು ಮಾರ್ಕ್ ಮಾಡ್ಕೊಂಡಿರ್ತಾರಲ್ಲ ಅವುಗಳನ್ನೆಲ್ಲ ಪರ್ಫೆಕ್ಟಾಗಿ ಓದ್ಕೊಳ್ತಾ ಹೋಗಿ. ಈ ರೀತಿ ಓದ್ತಾ ಹೋಗಿ. ನಂತರ ನೀವು ನೋಟ್ಸ್ಗಳನ್ನೆಲ್ಲ ಏನು ಮಾಡ್ಕೊಳ್ತಾ ಹೋಗಬೇಡಿ. ಈ 2 ಟೈಮ್ಸ್ ಪರ್ಫೆಕ್ಟಾಗಿ ಓದ್ಕೊಂಡಾದಮೇಲೆ ನಾನೊಂದಿಷ್ಟು ಶಾರ್ಟ್ ನೋಟ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅವುಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ಹಾಕಿರ್ತೀನಿ. ಅವುಗಳನ್ನು ಸ್ವಲ್ಪ ಪರ್ಫೆಕ್ಟಾಗಿ ಓದ್ಕೊಂಡ್ಬಿಟ್ರೆ ಸಾಕು ಫ್ರೆಂಡ್ಸ್. ಇಲ್ಲಿಗೆ ನಮ್ಮ ಸಿಲೆಬಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಪರ್ಫೆಕ್ಟಾಗಿ ಓದ್ಕೊಂಡು ಸಮಾಧಾನವೂ ಸಹ ನಮಗೆ ಇರುತ್ತೆ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಇವಾಗ VAO exam 2 months balance ಉಳೀತು, 2 ತಿಂಗಳು ಉಳಿದೈತಿ. ಈ 2 ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಫುಲ್ಲು ನಾವು ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ನಂತರ ಇನ್ನೂ ಒಂದು ಮಂತ್ ಇರುತ್ತಲ್ಲ, ಅಲ್ಲಿ ನಾವು ಯಾವ ಸಿಲೆಬಸ್ಸನ್ನು ಓದೋದು ಬೇಡ, ಬರೀ ಕ್ವಶನ್ ಪೇಪರ್ನ ಬಿಡಿಸ್ಬೇಕು. ರಿವಿಸನ್ ಅಂತೂ ಆಲ್ರೆಡಿ ಮಾಡಿರ್ತೀವಿ. ಆ ಒಂದು ಮಂತನ್ನು ಬರೀ ಕ್ವಶನ್ ಪೇಪರ್ನ ಬಿಡಿಸೋದು ಮತ್ತು ಯಾವ ರೀತಿ ಪ್ರಶ್ನೆಗಳನ್ನು ತೆಗೆದಿರ್ತಾರೆ, ಆಮೇಲೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋ ವೀಡಿಯೋಸ್ಗಳನ್ನು ನೋಡೋದು, ಇದು ಒಂದೇ ಕೆಲಸ ನಮ್ಮದು. ಅದಕ್ಕೆ ಫ್ರೆಂಡ್ಸ್, ಬೇಗ ಬೇಗ ನಮ್ಮ ಸಿಲೆಬಸ್ಗಳನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋ ಸಲಹೆನ ಕೊಡ್ತೀನಿ. ನಾನು ಸಹ ಕಂಪ್ಲೀಟ್ ಮಾಡ್ಕೊಳ್ಳೋ ಪ್ರಯತ್ನದಲ್ಲೇ ಇದ್ದೀನಿ. ಈ ಮಂತಲ್ಲಿ ನಾನು ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಬ್ಬರು ಫ್ರೆಂಡು ಏನು ಕೇಳಿದ್ರಪ್ಪ ಅಂತಂದರೆ, ಪ್ಲೀಸ್ 6 to 10th notes PDF ಹಾಕಿ ಅಂತಂದು. ನಾನು ಇದಕ್ಕೆ ಏನು ಸಲಹೆ ಕೊಡ್ತೀನಿ ಅಂದರೆ, ಫ್ರೆಂಡ್, ನೀವು ಇನ್ನೊಬ್ಬರ ನೋಟ್ಸನ್ನು ಓದೋಕ್ಕಿಂತ ಓನಾಗಿ ನಾವೇ ಕೈ ಬರಹದಲ್ಲಿ ಬರಿತೀವಲ್ಲ ಫ್ರೆಂಡ್ಸ್, ಆ ನೋಟ್ಸು ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಏನಾಗುತ್ತಪ್ಪ ಅಂತಂದರೆ, ಈ ನನ್ನ ನೋಟ್ಸು ನಿಮಗೆ ಅರ್ಥ ಆಗದೇ ಇರ್ಬೋದು, ಆಮೇಲೆ ನನ್ನ ಹ್ಯಾಂಡ್ ರೈಟಿಂಗ್ ಅಂತೂ ಅರ್ಥನೇ ಆಗಲ್ಲ. ಆಮೇಲೆ ನಾನು ಶಾರ್ಟ್ ಶಾರ್ಟಾಗಿ ಬರ್ಕೊಂಡಿರ್ತೀನಿ, ನನಗೆ ಅರ್ಥ ಆದರೆ ಸಾಕು ಅನ್ನೋ ರೀತಿ ನಾನು ಶಾರ್ಟಲ್ಲಿ ಬರ್ಕೊಂಡ್ಬಿಟ್ಟಿರ್ತೀನಿ. ಅದಕ್ಕೆ ಫ್ರೆಂಡ್ಸ್, ನಮ್ಮ ನೋಟ್ಸನ್ನೇ ನಾವು ಓದ್ಕೊಳ್ಳೋದು ತುಂಬಾ ಉತ್ತಮ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳತ್ತಿಗೆ ನಂದು 3 ತಾಸು ಸ್ಟಡಿ ಆಯಿತು, ನಂದು ಪೊಲಿಟಿಕಲ್ ಆಯಿತು, ಹಿಸ್ಟ್ರಿ ಆಯಿತು, ಜಿಯೋಗ್ರಫಿ ಆಯಿತು. ಇವಾಗ ನಾನು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಸ್ಟಡಿನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ರಕ್ಷಾಬಂಧನ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ನಾವು ರಕ್ಷಾಬಂಧನವನ್ನು ಯಾವ ರೀತಿ ಆಚರಿಸಿದ್ವಿ, ನನ್ನ ತಮ್ಮನಿಗೆ ನಾನು ಯಾವ ರೀತಿಯಾಗಿ ರಾಖಿ ಕಟ್ಟಿದೆ ಅನ್ನೋದನ್ನು ಚಿಕ್ಕ ಕ್ಲಿಪ್ಸಲ್ಲಿ ನೋಡಿ ಬನ್ನಿ ಫ್ರೆಂಡ್ಸ್. ಆಮೇಲೆ ಸ್ಟಡಿ ಮಾಡೋಣ.
Hi hello friends, welcome back to my YouTube channel. ಇವಾಗ ಟೈಮು 10:18 ಆಗೈತೆ ನೋಡಿ ಫ್ರೆಂಡ್ಸ್, 10:18 ಆಗೈತಿ. ಇವಾಗ ನನ್ನ ಸ್ಟಡಿನ ನಾನು ಸ್ಟಾರ್ಟ್ ಮಾಡಬೇಕು. ಇವಾಗ ನಂದು ಎಲ್ಲ ಕೆಲಸ ಮುಗೀತು. ನಮ್ಮ ತಮ್ಮನಿಗೆ ಇವತ್ತು ರಾಖಿ ಕಟ್ಟಿದೆ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಕನ್ನಡ ಸ್ಟಡಿ ಮಾಡೋಕ್ಕೆ ಕನ್ನಡ ನೋಟ್ಸ್ ತೊಗೊಂಡು ಬಂದೀನಿ. ನಾನಿವಾಗ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವಾಗ ನಾನು ಕನ್ನಡ ಸಬ್ಜೆಕ್ಟ್ ಓದ್ಕೊಳ್ತಾ ಇದ್ದೀನಿ. ಇವತ್ತಿನ ಕನ್ನಡ ಸ್ಟಡಿ ಅವಧಿಯಲ್ಲಿ ನಾನು ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಕಾರಗಳು ಈ ಟಾಪಿಕ್ ಬಗ್ಗೆ ಓದಿದೆ. ಇದರಲ್ಲಿ ಬೇದಂಡೆ, ಚತ್ತಾಣ, ಪರಗಣ, ಒಣಕೆವಾಡು, ಚಂಪು, ಅಷ್ಟಕ, ಶತಕ, ವಚನ, ರಗಳೆ, ಷಟ್ಪದಿ, ತ್ರಿಪದಿ, ಸಾಂಗತ್ಯ, ಕೀರ್ತಿ, ಕಂದ ಈ ಎಲ್ಲ ಟಾಪಿಕ್ಗಳ ಬಗ್ಗೆ ನಾನು ಇವತ್ತು ಅಭ್ಯಾಸ ಮಾಡಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಬ್ಬರು ಫ್ರೆಂಡ್ಸ್ ನನಗೆ ಪ್ರಶ್ನೆ ಕೇಳಿದರು, ಏನಪ್ಪ ಅಂತಂದರೆ ನೋಟ್ಸ್ ಯಾವ ರೀತಿಯಾಗಿ ಮಾಡಬೇಕು ಫ್ರೆಂಡ್. ಇವಾಗ 6th ಸ್ಟ್ಯಾಂಡರ್ಡಲ್ಲಿ ಟಾಪಿಕ್ ಇರುತ್ತೆ ಮತ್ತು 8th ಸ್ಟ್ಯಾಂಡರ್ಡಲ್ಲೂ ಸಹ ಅದೇ ಲೆಸನ್ ಬರುತ್ತಾ, ಈ ಎರಡು ಲೆಸನ್ ಬಗ್ಗೆ ನಾವು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೋಬೇಕು ಅಂತಂದು ಕೇಳಿದರು. ಇದಕ್ಕೆ ನನ್ನ ಸಲಹೆ ಏನಪ್ಪ ಅಂತಂದರೆ, ನಾನು ಯಾವ ರೀತಿ ನೋಟ್ಸ್ ಮಾಡ್ಕೊಂಡೀನಿ ಅಂತಂದರೆ, ಉದಾಹರಣೆಗೆ 6th ಸ್ಟ್ಯಾಂಡರ್ಡಲ್ಲಿ ವಿಜಯನಗರ ಸಾಮ್ರಾಜ್ಯ ಲೆಸನ್ ಇದೆ, ಅದೇ ರೀತಿ ಅದು 7th ಸ್ಟ್ಯಾಂಡರ್ಡಲ್ಲೇ ಐತಾ ಅಂತ ನೋಡ್ತೀನಿ, ಆಮೇಲೆ 8th ಸ್ಟ್ಯಾಂಡರ್ಡಲ್ಲಿ ಐತಾ ಅಂತ ನೋಡ್ತೀನಿ. ಈ ರೀತಿಯಾಗಿ ಎಲ್ಲ ಸ್ಟ್ಯಾಂಡರ್ಡಲ್ಲಿ ಇತ್ತಪ್ಪ ಅಂತಂದರೆ ಎಲ್ಲ ಸ್ಟ್ಯಾಂಡರ್ಡಲ್ಲಿರುವಂತಹ ನೋಟ್ಸ್ನು ಒಂದೇ ಕಡೆ ನಾನು ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ. ಈಗ 6th ಸ್ಟ್ಯಾಂಡರ್ಡಲ್ಲಿ ಆ ಪಾಠ ಮುಗಿಸ್ಕೊತೀನಿ, 7th ಸ್ಟ್ಯಾಂಡರ್ಡಲ್ಲಿ ಐತಾ ಅದು ಪಾಠನೂ ಅಲ್ಲೇ ನೋಟ್ಸ್ ಮಾಡ್ಕೊಂಡು ಅಲ್ಲೇ ಬರ್ಕೊಂಡ್ಬಿಡ್ತೀನಿ. ಅದು 8th ಸ್ಟ್ಯಾಂಡರ್ಡಲ್ಲಿ ಐತಾ ಅದನ್ನು ಸಹ ಅದೇ ನೋಟ್ಸಲ್ಲೇ ಸೇರಿಸ್ಕೊಂಡ್ಬಿಡ್ತೀನಿ. ಈ ರೀತಿಯಾಗಿ ಒಂದು ಟಾಪಿಕ್ಕನ್ನು ಒಂದೇ ಕಡೆ ನೋಟ್ಸಾಗಿ ಮಾಡ್ಕೊಂಡ್ಬಿಟ್ಟಿನಿ ಫ್ರೆಂಡ್ಸ್. ಈ ರೀತಿಯಾಗಿ ನಾನು ಫಾಲೋ ಮಾಡೀನಿ. ನಿಮಗೂ ಇದು ಸರಿ ಅನಿಸಿದರೆ ನೀವು ಇದೇ ರೀತಿ ಫಾಲೋ ಮಾಡ್ಕೋಬಹುದು.
ಇವಾಗ ನಾನು ಇಂಗ್ಲೀಷ್ ಕ್ಲಾಸು ಆನ್ಲೈನ್ ಕ್ಲಾಸ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಈ ಕ್ಲಾಸ್ ಆದಮೇಲೆ ನಾನು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಆದಮೇಲೆ ಮತ್ತೆ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ.
2 hours later.
ಇವಾಗ ಟೈಮು 2:20 ಫ್ರೆಂಡ್ಸ್. ನಂದು ಊಟನೂ ಆಯಿತು, ನನ್ನ ರೆಸ್ಟ್ ಸಹ ಆಯಿತು. ನಾನು ಇವಾಗ EVS start ಮಾಡ್ತಾ ಇದ್ದೀನಿ. ಇವತ್ತಿನ EVS study ಅವಧಿಯಲ್ಲಿ ನಾನು ಭಾರತದ ಪ್ರಾಣಿ ಸಂಕುಲ ವೈವಿಧ್ಯತೆ ಈ ಲೆಸನ್ನಲ್ಲಿ ಸಸ್ತನಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೆ. ಅದರಲ್ಲಿ ಇವತ್ತು ಏಷ್ಯಾದ ಕಾಡು ನಾಯಿ, ನೀಲಗಿರಿ ತಾರ್, ಸಿಂಹಬಾಲದ ಕೋತಿ, ನೀಲಗಿರಿ ಲಂಗೂರ್, ಗೋಲ್ಡನ್ ಲಂಗೂರ್, ಹಿಮಾಲಯದ ಕಂದು ಅಥವಾ ಕೆಂಪು ಕರಡಿ, ಹಿಮಾಲಯದ ತೋಳ, ಕುಣಿಯುವ ಜಿಂಕೆ, ಬಿಳಿ ಹೊಟ್ಟೆಯ ಕಸ್ತೂರಿ ಜಿಂಕೆ, ಇದಿಷ್ಟು ಟಾಪಿಕ್ಗಳ ಬಗ್ಗೆ ನಾನು ಅಭ್ಯಾಸ ಮಾಡಿದೆ ಫ್ರೆಂಡ್ಸ್. ಇವಾಗ ನಾನು ಸೈನ್ಸ್ ಓದ್ಕೊಳ್ತಾ ಇದ್ದೀನಿ. ಸೈನ್ಸ್ ಸ್ಟಡಿಯ ಅವಧಿಯಲ್ಲಿ ನಾನು ಯಾವ ಟಾಪಿಕ್ಗಳನ್ನು ಓದ್ಕೊಂಡೆ ಅಂತಂದರೆ ಫುಡ್ ಈ ಘಟಕವನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆಹಾರ ಈ ಘಟಕ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಅಧಿಕ ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳು, ಕಾರ್ಬೋಹೈಡ್ರೇಟ್ಗಳು, ಏಕ ಶರ್ಕರಗಳು, ದ್ವಿಶರ್ಕರಗಳು, ಲ್ಯಾಕ್ಟೋಸ್, ಸುಕ್ರೋಸ್, ಮಾಲ್ಟೋಸ್, ಪಿಷ್ಟ ಪರೀಕ್ಷೆ, ಈ ರೀತಿಯಾಗಿರುವಂತಹ ಎಲ್ಲ ಟಾಪಿಕ್ಗಳನ್ನು ನಾನು ಇಂದು ಅಭ್ಯಾಸ ಮಾಡಿದೆ ಫ್ರೆಂಡ್ಸ್. ಇವಾಗ ನಾನು ಎಕನಾಮಿಕ್ಸ್ ಓದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಕನಾಮಿಕ್ ಕ್ಲಾಸ್ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕ್ಲಾಸ್ ಕೇಳ್ತಾನೆ ಮತ್ತು ನನ್ನ ನೋಟ್ಸ್ ಸಹ ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ಕ್ಲಾಸ್ ಬಗ್ಗೆ ಕೇಳ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಕ್ಲಾಸ್ನ ನಾನು 35ನೇ ನನ್ನ ಸ್ಟಡಿ ಬ್ಲಾಗ್ನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನೋಡ್ಕೋಬೋದು.
1 hour later.
ಇವಾಗ ಸಾಯಂಕಾಲ 6:12 ಆಯಿತು ಫ್ರೆಂಡ್ಸ್. ನಾನು ಕೆಲಸ ಮುಗಿಸ್ಕೊಂಡು ಟೀ ಕುಡಿದು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ ಬರತ್ಲಿಗೆ 6:12 ಆಯಿತು. ಇವಾಗ ನಾನು ಕರೆಂಟ್ ಅಫೇರ್ಸ್ನ ಆನ್ಲೈನ್ ಕ್ಲಾಸಲ್ಲಿ ಅಂತಂದರೆ ಯೂಟ್ಯೂಬ್ ಚಾನಲ್ನಲ್ಲಿ ಯಾವುದು ಸಾಧನಾ ಅಕಾಡೆಮಿ ಅವರದ್ದು ಕರೆಂಟ್ ಅಫೇರ್ಸ್ದು ಇವತ್ತು ಫೆಬ್ರವರಿಯ ಕರೆಂಟ್ ಅಫೇರ್ಸನ್ನು ನಾನು ಕೇಳ್ತಾ ಇದ್ದೀನಿ ಮತ್ತು ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ಸ್ಟಡಿ ಅವಧಿಯಲ್ಲಿ ನಾನು ಯಾವ ಟಾಪಿಕ್ ಬಗ್ಗೆ ಅಭ್ಯಾಸ ಮಾಡಿದೆ ಅಂತಂದರೆ 2024ರ ಗಣರಾಜ್ಯೋತ್ಸವ ಈ ಟಾಪಿಕ್ ಬಗ್ಗೆ 360 ಆ್ಯಂಗಲ್ನಲ್ಲಿ ಸಂಪೂರ್ಣವಾಗಿ ಕ್ಲಾಸನ್ನು ಹೇಳ್ಕೊಟ್ರು. ಅದನ್ನು ಸಹ ನಾನು ನೋಟ್ಸ್ ಮಾಡಿಕೊಂಡೆ. ನೆಕ್ಸ್ಟು ಪ್ರಶಸ್ತಿಗಳ ಬಗ್ಗೆ, ಫಸ್ಟು ಪದ್ಮ ಪ್ರಶಸ್ತಿ, ನೆಕ್ಸ್ಟು ಪದ್ಮ ವಿಭೂಷಣ ಪ್ರಶಸ್ತಿ, ಅದನ್ನು 5 ಸಾಧಕರಿಗೆ ವಿತರಿಸಲಾಯಿತು. ಆಮೇಲೆ ಪದ್ಮಶ್ರೀ ಪ್ರಶಸ್ತಿ, ಇಷ್ಟು ಹೇಳಿಕೊಟ್ರು. ಹೇಳಿದ್ನೆಲ್ಲ ಫ್ರೆಂಡ್ಸ್, ನಾನು 2 ಇಂಗ್ಲೀಷ್ ಆನ್ಲೈನ್ ಕ್ಲಾಸ್ಗಳನ್ನು ಕೇಳ್ತಾ ಇದ್ದೀನಿ ಅಂತಂದು. ಇದು ನನ್ನ ಎರಡನೇ ಆನ್ಲೈನ್ ಕ್ಲಾಸು. ಇದು ಡೈಲಿ 7 ಗಂಟೆಗಿರುತ್ತೆ. ನಾನು ಟೀಚ್ಮೆಂಟ್ ಆ್ಯಪಲ್ಲಿ ಇದನ್ನು ನಾನು ಇವಾಗ ಕ್ಲಾಸ್ ತಗೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇನ್ಮೇಲೆ ನನಗೆ ಎನರ್ಜಿನೇ ಇಲ್ಲ ಸ್ಟಡಿ ಮಾಡೋಕ್ಕೆ. ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು 11 ತಾಸು ಸ್ಟಡಿ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಕಾಯ್ತಾ ಇರಿ ಫ್ರೆಂಡ್ಸ್. ಬಾಯ್ ಬಾಯ್.